ಮಕ್ಕಳಲ್ಲಿ ಪರೀಕ್ಷಾ ಭೀತಿ ನಿವಾರಣೆಯಲ್ಲಿ ಶಿಕ್ಷಕರ ಪಾತ್ರ ಎನ್ನುವ ಕುರಿತು ವಿಧಾನ ಪರಿಷತ್ ಅಧ್ಯಕ್ಷ ಬಸವರಾಜ ಹೊರಟ್ಟಿಯವರ ಸಮ್ಮುಖದಲ್ಲಿ ಕಾರವಾರದ ಜಿಲ್ಲಾ ರಂಗಮಂದಿರದಲ್ಲಿ ನಡೆದ ಉಪನ್ಯಾಸ ಕಾರ್ಯಕ್ರಮದಲ್ಲಿ ಶಿಕ್ಷಣ ತಜ್ಞ ಮತ್ತು ಉಪನ್ಯಾಸಕ ಜಿ.ಕೆ.ವೆಂಕಟೇಶ ಮೂರ್ತಿ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಉಪನ್ಯಾಸಕರಾಗಿ ಮಾತನಾಡಿದ ಅವರು, ವಿದ್ಯಾರ್ಥಿಗಳಲ್ಲಿ ಭಯ ಉಂಟಾಗಲು ಶಿಕ್ಷಕರು ಕಾರಣ. ನಾವೇ ಹುಟ್ಟುಹಾಕಿದ ಭೀತಿ ನಾವೇ ನಿವಾರಣೆ ಮಾಡಬೇಕಾಗಿದೆ. 1 ವರ್ಷ ಕಲಿತದ್ದನ್ನ 3 ಗಂಟೆಯಲ್ಲಿ ಬರೆದು ತೋರಿಸುವ ಪರೀಕ್ಷೆ ವಿಧಾನ ಅವೈಜ್ಞಾನಿಕ. ನಮ್ಮ ಪರೀಕ್ಷಾ ವಿಧಾನವೂ ಸರಿಯಿಲ್ಲ, ಮೌಲ್ಯಮಾಪನವೂ ಸರಿಯಿಲ್ಲ. ಪ್ರತಿ ವರ್ಷ 15 ಲಕ್ಷ ವಿದ್ಯಾರ್ಥಿಗಳು ಎಂಜಿನಿಯರಿಂಗ್ ಮುಗಿಸ್ತಾರೆ. ಆದರೆ ಕೆಲಸ ದೊರಕೋದು 12 ಲಕ್ಷ ಜನರಿಗೆ ಮಾತ್ರ. ಸುಶಿಕ್ಷಿತ ನಿರುದ್ಯೋಗಿಗಳನ್ನ ನಾವು ಸೃಷ್ಟಿ ಮಾಡುತ್ತಿದ್ದೇವೆ. ಸ್ವಂತಿಕೆ, ಸೃಜನಶೀಲತೆ ವಿದ್ಯಾರ್ಥಿಗಳಲ್ಲಿ ಕಡಿಮೆಯಾಗಿದೆ. ಕಾಪಿ ಮಾಡೋದು ಹೆಚ್ಚುತ್ತಿದೆ ಎಂದು ಕಳವಳ ವ್ಯಕ್ತಪಡಿಸಿದರು.
ಅದೃಷ್ಟವಶಾತ್ ಹೊಸ ಶಿಕ್ಷಣ ನೀತಿಯಲ್ಲಿ ನಮ್ಮ ಈಗಾಗಲೇ ಜಾರಿಯಲ್ಲಿರುವಂಥ ಶಿಕ್ಷಣ ಪದ್ಧತಿಯಲ್ಲಿರುವಂಥ ಎಲ್ಲ ಲೋಪದೋಷಗಳನ್ನು ಅವರು ಗುರುತಿಸಿದ್ದಾರೆ. ಅದನ್ನು ನಾವು ಆಳವಾಗಿ ವಿಚಾರ ಮಾಡಬೇಕು. ಮೊಟ್ಟ ಮೊದಲನೇದಾಗಿ ಮಕ್ಕಳಲ್ಲಿ ಭೀತಿ ಇರೋದೇನೆ ಪರೀಕ್ಷೆ ವಿಷಯವಾಗಿ. ಎಲ್ಲ ಇಡೀ ಜಗತ್ತಿನಾದ್ಯಂತ ಶಿಕ್ಷಣ ತಜ್ಞರು ಹೇಳ್ತಾರೆ, ಈಗಿನ ಪರೀಕ್ಷಾ ವಿಧಾನ ಏನಿದೆ, ಒಂದು ವರ್ಷ ಕಾಲ ಒಂದು ಮಗು ಓದಿರೋ ಅಂಥದ್ದು, ಅರ್ಥ ಮಾಡ್ಕೊಂಡಿರುವಂಥದ್ದು, ಕಲ್ತಿರೋದನ್ನು ಕೇವಲ 3 ತಾಸಿನಲ್ಲಿ ಬರವಣಿಗೆ ಮೂಲಕ ಅದನ್ನು ವ್ಯಕ್ತಪಡಿಸಬೇಕು. ಅದರಿಂದ ಆ ಮಗುವಿನ ಮೌಲ್ಯಾಂಕನ ನಡೆಯುತ್ತೆ, ಇವ್ಯಾಲ್ಯೂಯೇಷನ್ ನಡೆಯುತ್ತೆ. ಇದು ಅವೈಜ್ಞಾನಿಕ ಅಂತ ಎಲ್ಲ ಇಡೀ ಜಗತ್ತಿನಲ್ಲಿ ಎಲ್ಲ ಶಿಕ್ಷಣ ತಜ್ಞರು ಹೇಳ್ತಾರೆ. ಆದರೆ ಅದು ಎಷ್ಟೋ ಸರಿ ನಾವು ಶಿಕ್ಷಕರಿಗೆ ನಮ್ಮ ಮನಸ್ಸಿನಲ್ಲಿ ಆಳವಾಗಿ ಅದು ಕೂತಿರೋದಿಲ್ಲ. ಪರೀಕ್ಷಾ ಫಲಿತಾಂಶಕ್ಕೆ, ಪರೀಕ್ಷೆ ಬಗ್ಗೆ ನಾವು ಅತಿ ಮಹತ್ವ ಕೊಡ್ತೀವಿ. ಇದು ಮುಖ್ಯವಾಗಿ ಕಾರಣ ವಿದ್ಯಾರ್ಥಿಗಳಲ್ಲಿ ಭೀತಿ ಉಂಟಾಗೋದಕ್ಕೆ ಅಂತ ನನಗೆ ಅನಿಸುತ್ತೆ. ಎಲ್ಲರೂ ಸಹ ಯೋಚನೆ ಮಾಡಬೇಕು. ಈ ಪರೀಕ್ಷಾ ಫಲಿತಾಂಶ ಏನಿದೆ ಅದು ವಿದ್ಯಾರ್ಥಿಗಳ ಬುದ್ಧಿ ಮತ್ತು ಕೌಶಲ್ಯ ಇರ್ಬೋದು, ಜ್ಞಾನ ಇರ್ಬೋದು, ಅದನ್ನು ಪ್ರತಿಫಲಿಸಲ್ಲ ಅನ್ನೋದು ಸರ್ವವಿದಿತ ಇದೆ. ನಿನ್ನೆ ತಾನೇ ಹೈಕೋರ್ಟ್ನಲ್ಲಿ ನ್ಯಾಯಾಧೀಶರು ಕೇಳಿದ್ದಾರೆ ಸರ್ಕಾರದ ಪರವಾಗಿರುವಂಥ ವಕೀಲರಿಗೆ, ಮಾರ್ಕ್ಸ್ ನೋಡಿ ಒಬ್ಬ ಮಗು ವಿದ್ಯಾರ್ಥಿ ಬುದ್ಧಿವಂತ ಅಂತ ನೀವು ಹೇಗೆ ಹೇಳ್ತೀರಿ ಅಂತ. ನಮ್ಮ ಉತ್ತರ ಕನ್ನಡ ಜಿಲ್ಲೆಯಲ್ಲಂತೂ ಕೂಡ ಈ ಅನುಭವ ನಮಗೆ ತುಂಬ ಚೆನ್ನಾಗಿ ಆಗಿದೆ. ಪರೀಕ್ಷಾ ಫಲಿತಾಂಶದಿಂದ ನಾವು ಮಕ್ಕಳ ಮೌಲ್ಯಮಾಪನ ಮಾಡೋದು ಅವೈಜ್ಞಾನಿಕ, ಸರಿ ಇಲ್ಲ ಅನ್ನೋದು ತುಂಬ ಚೆನ್ನಾಗಿ ಗೊತ್ತಾಗಿದೆ. ಯಾಕೆ ಅಂತ ಹೇಳಿದ್ರೆ, 4 ವರ್ಷಗಳ ಮೊದಲು 2019ನೇ ಇಸ್ವಿಯಲ್ಲಿ ರಾಜ್ಯ ಮಟ್ಟದ SSLC ಪರೀಕ್ಷೆಯಲ್ಲಿ, SLC ಪರೀಕ್ಷೆಯನ್ನು ಸುಮಾರು 8.5-9 ಲಕ್ಷ ಮಕ್ಕಳು ತಗೊಳ್ತಾರೆ. ಇಡೀ ರಾಜ್ಯಕ್ಕೆ ಫಸ್ಟ್ ರ್ಯಾಂಕ್ ಬಂದಿರೋವಂಥ ಒಬ್ಬ ಮಗು ಕುಮಟಾದ ಒಬ್ಬ. ಹೆಸರನ್ನ ಎಲ್ಲ ನಾನು ಹೇಳಲ್ಲ, ಯಾಕೆಂದರೆ ಅದು ಮುಖ್ಯ ಅಲ್ಲ. ನಾನು ನಮ್ಮ ಮೌಲ್ಯಮಾಪನ ಪದ್ಧತಿ, ಪರೀಕ್ಷಾ ಪದ್ಧತಿ ಬಗ್ಗೆ ನಾನು ಹೇಳ್ತಾ ಇದ್ದೀನಿ. ಇಡೀ ಸ್ಟೇಟ್ಗೆ ಫಸ್ಟ್ ರ್ಯಾಂಕ್ ಬಂದು ಎಲ್ಲ 6 ವಿಷಯದಲ್ಲಿ ಔಟ್ ಆಫ್ ಔಟ್ ತಗೊಂಡ. ಅವಳದ ಇಂಟರ್ವ್ಯೂ ಟಿವಿನಲ್ಲಿ ನಡೀತು, ಆಕಾಶವಾಣಿಯಲ್ಲಿ ಕೂಡ ಇಂಟರ್ವ್ಯೂ ನಡೀತು. ಆ ಮಗು ಹೇಳಿದ್ಲು, ನಾನು ಮುಂದೆ ಡಾಕ್ಟರ್ ಆಗಬೇಕು ಅಂತ. ಈಗ 4 ವರ್ಷ ಆಯಿತು. ನನಗೆ ಇಲ್ಲಿ ಕುಮಟಾದಿಂದ ಬಂದಿರೋ ಅಂಥವ್ರು ಅನೇಕರಿದ್ದಾರೆ, ಗೊತ್ತಿರ್ಬೋದು. ಆ ಮಗು ಹಾಗಾದರೆ ಏನಾಗಿದ್ದಾಳೆ? ಇಡೀ ಸ್ಟೇಟ್ಗೆ ಫಸ್ಟ್ ರ್ಯಾಂಕ್ ಬಂದಿರೋ ಅಂಥ ಹುಡುಗಿ ಅವಳು ಡಾಕ್ಟರ್ ಆಗಬೇಕು ಅಂತ ಅನಿಸಿದರೆ ಅವಳಿಗೆ ಖಂಡಿತ ಅದು ಕಷ್ಟ ಆಗಿರಲಿಕ್ಕಿಲ್ಲ, ಡಾಕ್ಟರ್ ಆಗಿರ್ಬೋದು. ಆದರೆ ಕುಮಟಾದಲ್ಲಿರುವಂಥ ನಮ್ಮ ಮಿತ್ರರು ಹೇಳ್ತಾರೆ ಕೇಳಿ, ಆ ಹುಡುಗಿ ಡಾಕ್ಟರ್ ಆಗಿಲ್ಲ. ಡಾಕ್ಟರ್ ಆಗಬೇಕಾದ್ರೆ ನೀಟ್ ಅನ್ನೋ ಅಂಥ ಪರೀಕ್ಷೆಯನ್ನು ಪಾಸ್ ಮಾಡಬೇಕಾಗತ್ತೆ, ಅದರಲ್ಲಿ ಒಳ್ಳೆಯ ರ್ಯಾಂಕ್ ಬರಬೇಕಾಗತ್ತೆ. ಅವಳಿಗೆ ಆಗಲಿಲ್ಲ ಅದನ್ನು. ಎರಡನೇದು, ಹೋಗಲಿ, ಅವಳು ಈಗ ಸದ್ಯಕ್ಕೆ ಒಂದು ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಇಂಜಿನಿಯರಿಂಗ್ ಓದ್ತಾ ಇದ್ದಾಳೆ. ಅವಳಿಗೆ ಅವಳ CET rank ಆಧಾರದ ಮೇಲೆ ಒಂದು ಒಳ್ಳೆಯ ಇಂಜಿನಿಯರಿಂಗ್ ಕಾಲೇಜ್ನಲ್ಲೂ ಕೂಡ ಎಲ್ಲಿ ಪ್ಲೇಸ್ಮೆಂಟ್ ಸೆಲ್ ಇರುತ್ತೆ ಅಂತ ಕಡೆ ಸಿಗಲಿಲ್ಲ. ಅವಳ ರ್ಯಾಂಕ್ ತುಂಬ ಕೆಳಗಡೆ ಇದ್ದಿದ್ದರಿಂದ ಒಂದು ಸಾಧಾರಣವಾಗಿರೋ ಅಂತಹ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಈಗ ಓದ್ತಾ ಇದ್ದಾಳೆ ಅವಳ ಮಗು. ಅವಳ ಮನಸ್ಸಿನಲ್ಲಿ ತುಂಬ ಡಿಪ್ರೆಷನ್ ಉಂಟಾಗಿದೆ ಅಂತ ನನ್ನ ಗಮನಕ್ಕೆ ಬಂದಿದೆ. ಈಗ ನನ್ನ ಮನಸ್ಸಿನಲ್ಲಿ ಪ್ರಶ್ನೆ, ಹಾಗಾದರೆ ಎಲ್ಲ ನಾವು ಟೀಚರ್ಸ್ ಸೇರಿಸ್ಕೊಂಡು ನಮ್ಮ ಶಿಕ್ಷಣ ವ್ಯವಸ್ಥೆ ಸೇರಿ ಆ ಮಗುವಿಗೆ 625 625 ಕೊಟ್ಟಿರಲ್ಲ, ಎಲ್ಲಿ ನಾವು ತಪ್ಪಿದ್ದೀವಿ? ಅದನ್ನು ಯೋಚನೆ ಮಾಡಬೇಕಲ್ವ ನಾವು, ಎಲ್ಲಿ ನಾವು ತಪ್ಪಿದ್ದೀವಿ? ಅದಕ್ಕೇನೆ ನಾನು ಆಗಲೇ ಪ್ರಾರಂಭದಲ್ಲಿ ಹೇಳಿದೆ, ನಮ್ಮ ಮೌಲ್ಯಮಾಪನ ವ್ಯವಸ್ಥೆ ಅದು ಸರಿ ಇಲ್ಲ, ಪರೀಕ್ಷಾ ವಿಧಾನವೂ ಸರಿ ಇಲ್ಲ. ಇನ್ನೊಂದು ಉದಾಹರಣೆ ಹೇಳ್ತೀನಿ. ಪ್ರತಿ ಸರಿ SLC ಮತ್ತು PUC ಪರೀಕ್ಷಾ ಫಲಿತಾಂಶ ಬಂದಾಗ ಪೇಪರ್ನಲ್ಲಿ ದೊಡ್ಡ ಅಕ್ಷರದಲ್ಲಿ ಪ್ರಿಂಟ್ ಆಗುತ್ತೆ, ಹುಡುಗಿಯರೇ ಮೇಲುಗೈ ಅಂತ. ಅಂದರೆ ಹುಡುಗರಿಗಿಂತ ಹುಡುಗಿಯರು ಓದ ಜಾಣರು, ಬುದ್ಧಿವಂತರು, ಜ್ಞಾನಿಗಳು ಅಂತ ಆಯಿತು. ಇದನ್ನು ಒಪ್ಕೊಳ್ಳೋಣ. ಈ ರೀತಿ ಮೌಲ್ಯಮಾಪನ ಪರೀಕ್ಷೆ ಮೌಲ್ಯಮಾಪನ SLC ಮತ್ತು PUCಯಲ್ಲಿ ನಡೆಯುತ್ತೆ. ಇಡೀ ನಮ್ಮ ದೇಶದಲ್ಲಿ ಅತ್ಯಂತ ಕಠಿಣವಾದ ಪರೀಕ್ಷೆ ಅಂತ ಹೇಳಿದ್ರೆ IITಗೆ ಹೋಗುವಂಥದ್ದು.
ನಿಮಗೆ ಆಶ್ಚರ್ಯ ಆಗ್ಬೋದು, IITಯಲ್ಲಿ ಈ ಹುಡುಗಿಯರ ಸಂಖ್ಯೆ ಪರ್ಸೆಂಟೇಜ್ ಎಷ್ಟು ಅಂತ ಹೇಳಿದ್ರೆ ಶಾಕ್ ಆಗ್ಬೋದು ನೀವು. ಕೇವಲ 3%. ಯಾಕೆ 3%? 10th ಸ್ಟ್ಯಾಂಡರ್ಡಲ್ಲಿ ಅವರು ಹುಡುಗರಿಗಿಂತ ಮೇಲ್ಗೈ ಸಾಧಿಸಿದ್ರು. ಈ ಸಾರಿ ಕೂಡ SLCಯಲ್ಲಿ ಹುಡುಗರಿಗಿಂತ ಹುಡುಗಿಯರು 10% ಜಾಸ್ತಿ ಇದೆ. ಹುಡುಗರು 70% ಇದ್ದರೆ ಅವ್ರದ್ದು 80% ಪಾಸ್ ಪರ್ಸೆಂಟೇಜ್ ಇದೆ. ಹುಡುಗಿಯರು ಬುದ್ಧಿವಂತರು ತಾನೆ ಹಾಗಾದರೆ. ಆದರೆ IITಯಲ್ಲಿ 3% ಯಾಕೆ? ಎಲ್ರಿಗೂ ಗೊತ್ತಿರಲಿ, IITಗೂ ಕೂಡ ಹುಡುಗಿಯರನ್ನು ಜಾಸ್ತಿ ಸಂಖ್ಯೆಯಲ್ಲಿ ಬರಮಾಡಿಕೊಳ್ಳೋಣ ಅಂತ ಹೇಳಿ ಈಗ 2 ವರ್ಷದಿಂದ ಅವರಿಗೆ 15% ಎಕ್ಸ್ಟ್ರಾ ಸಬ್ಸಿಡಿ ಕೊಡ್ತಾ ಇದೆ, ಹೆಚ್ಚು ಬರಲಿ ಅಂತ ಹೇಳಿ. ಹಾಗಾದರೆ ಎಲ್ಲಿ ತಪ್ಪಾಗಿದೆ ಅದು? ಇಷ್ಟು SLC PUCಯಲ್ಲಿ ತುಂಬ ಬುದ್ಧಿವಂತರಾಗಿರುವಂಥ ಹೆಣ್ಮಕ್ಕಳು ಅಲ್ಲಿ ಯಾಕೆ ಸೋಲ್ತಾರೆ? ಕಾರಣ ಅಂತ ಹೇಳಿದ್ರೆ, ನಮ್ಮ ಪರೀಕ್ಷಾ ಪದ್ಧತಿ ಹೇಗಿದೆ ಅಂತ ಹೇಳಿದ್ರೆ, ವಿಷಯವನ್ನು ಅರ್ಥ ಮಾಡ್ಕೊಳ್ಬೇಕು ಅಂತ ಇಲ್ಲ, ಆದರೆ ಚೆನ್ನಾಗಿ ನೆನಪಿಟ್ಟುಕೊಂಡು ಬಾಯ್ಪಾಠ ಮಾಡಿ ನಾವು ಉತ್ತರ ಬರೆದ್ರೆ ಅವರಿಗೆ ಮಾರ್ಕ್ ಸಿಕ್ತು. ಉದಾಹರಣೆಗೆ ನ್ಯೂಟನ್ನ ನಿಯಮ, ಪ್ರತಿಯೊಂದು ಕ್ರಿಯೆಗೂ ಸಮವಾದ ಮತ್ತು ವಿರುದ್ಧವಾದ ಪ್ರತಿಕ್ರಿಯೆ ಇರುತ್ತೆ ಅಂತ ಹೇಳುತ್ತೆ. ಇದನ್ನು ಬಾಯ್ಪಾಠ ಮಾಡಿ ಒಂದು ಮಗು ಪರೀಕ್ಷೆಯಲ್ಲಿ ಬರೆದ್ರೆ ನಾವು ಫುಲ್ ಮಾರ್ಕ್ಸ್ ಕೊಡ್ತೀವಿ. ಆದರೆ ಆ ಮಗುಗೆ ಆ ನ್ಯೂಟನ್ ಮೂರನೇ ನಿಯಮ ಅರ್ಥವೇ ಆಗಿರಲ್ಲ. ಅದಕ್ಕೆ ಕ್ರಿಟಿಕಲ್ ಥಿಂಕಿಂಗ್ ಬೇಕು ಅಂತ ಹೇಳ್ತಾರೆ. ಒಂದು ತರಗತಿಯಲ್ಲಿ ಹೀಗಾಯ್ತಂತೆ, ಒಬ್ಬ ಟೀಚರ್ ಉತ್ತರ ಬರೆಸ್ತಾ ಇದ್ರು ಮಕ್ಕಳಿಗೆ. ಅದರಲ್ಲಿ ಹಸು ಹಾಲು ಕೊಡುತ್ತದೆ ಅನ್ನುವಂಥ ಒಂದು ವಾಕ್ಯ ಎಲ್ಲರೂ ಬರ್ಕೊಳ್ತಾ ಇದ್ರು ಮಕ್ಕಳು. ಒಬ್ಬ ಹುಡುಗ ಬರ್ಕೊಳ್ತಾ ಇರಲಿಲ್ಲ ಅಂತ ಅವನು ಸುಮ್ಮನೆ ಕೂತಿದ್ನಂತೆ. ಟೀಚರ್ ಕೇಳಿದ್ರು, ಯಾಕೆ ಬರ್ಕೊಳ್ತಾ ಇಲ್ಲ ಕತ್ತೆ, ಬರ್ಕೋ. ಟೀಚರ್, ನೀವು ಹೇಳ್ತಾ ಇರೋದು ತಪ್ಪು. ಯಾಕೋ ತಪ್ಪು? ಪುಸ್ತಕದಲ್ಲಿ ಹೀಗೆ ಇದೆ ನೋಡು. ಇಲ್ಲ ಟೀಚರ್, ಹಸು ಹಾಲು ಕೊಡಲ್ಲ, ನಾವು ಅದರಿಂದ ಕರ್ಕೊಳ್ತೀವಿ ಹಾಲು. ಈ ಮಗುಗೆ ನಾವು ಟೀಚರ್ಸ್ ಏನ್ ಹೇಳ್ತೀವಿ ಅಂದ್ರೆ, ಕತ್ತೆ ಪುಸ್ತಕದಲ್ಲಿ ಹೀಗಿದೆ ನೋಡು, ಹೀಗೆ ಬರೆದ್ರೆ ಮಾರ್ಕ್ಸ್ ತಗೋದು ಬರೀ ಅಂತ ನಾವು ಹೇಳ್ತೀವಿ. ಈ ಥರ ಪರೀಕ್ಷೆ, ಈ ಥರ ಶಿಕ್ಷಣ ಪದ್ಧತಿಯನ್ನು ನಾವು ಹೇಳ್ತಾರೆ ಪರೀಕ್ಷಾ ಕೇಂದ್ರಿತ ಶಿಕ್ಷಣ ಅಂತ. ಇದು ಸರಿ ಇಲ್ಲ ಅನ್ನುವಂಥ ಉದ್ದೇಶದಿಂದಲೇ ಈಗ CCE ಅನ್ನೋದು ಜಾರಿಯಲ್ಲಿದೆ ಪೇಪರ್ನಲ್ಲಿ. CCE ಅನ್ನೋದು ಇನ್ ಆಕ್ಷನ್, ಅಂದರೆ ಕಾರ್ಯತಃ ಹೇಗಿದೆ ಅನ್ನೋದು ಬೇರೆ ವಿಷಯ, ಆದರೆ ಅದರದ್ದು ಸ್ಪಿರಿಟ್, ಅದರ ಅಂತರ್ಗತ ಏನು ಅನ್ನೋದನ್ನು ನಾನು ಹೇಳ್ತೀನಿ. CCE ಅಂದರೆ ಕಂಟಿನ್ಯೂಯಸ್ ಕಾಂಪ್ರಹೆನ್ಸಿವ್ ಇವ್ಯಾಲ್ಯೂಯೇಷನ್.
ಒಂದು ಮಗುವಿನ ಮೌಲ್ಯ ನಿರ್ಣಯ ಅದು ನಿರಂತರವಾಗಿ ನಡಿಬೇಕು. ಇವತ್ತು ನಡಿಬೇಕು, ಈಗ ನೆಕ್ಸ್ಟ್ ಇನ್ನೊಂದು ಗಂಟೆ ಆದಮೇಲೆ ನಡಿಬೇಕು, ನಿನ್ನೆ ನಡಿಬೇಕು, ನಾಳೆ ನಡಿಬೇಕು, ಸತತವಾಗಿ ನಡೀತಾ ಇರಬೇಕು ಅಂತ ಹೇಳ್ತಾರೆ ತಜ್ಞರು ಹೇಳೋ ಅಂಥದ್ದು. ಪೇಪರ್ನಲ್ಲಿ ಇದು ಜಾರಿಯಲ್ಲಿದೆ CC. ಆಮೇಲೆ ಅದು ಸಮಗ್ರವಾಗೂ ಇರಬೇಕು. ಬರೇ ನೆನಪಿಟ್ಕೊಂಡು ಪರೀಕ್ಷೆಯಲ್ಲಿ ಬರೆದು ಮಾರ್ಕ್ಸ್ ಗಳಿಸೋ ಥರ ಇರಬಾರ್ದು. ಇದು CCಯ ಅದು ಸ್ಪಿರಿಟ್ ಅದು. ಆದರೆ ನಾವು ಅದನ್ನು ಬೇರೆ ರೀತಿ ಅರ್ಥೈಸ್ಕೊಂಡ್ಬಿಟ್ಟಿದ್ದೀವಿ. ಮಕ್ಕಳಿಗೆ ಹೆದರಿಸ್ತೀವಿ. ಟೆಸ್ಟಲ್ಲಿ ನೀವು ಸರಿ ಮಾಡದೇ ಇದ್ದರೆ ನೋಡು, ನಿಮಗೆ ಇಂಟರ್ನಲ್ ಮಾರ್ಕ್ಸ್ ನಾನು ಕಟ್ ಮಾಡಿಬಿಡ್ತೀನಿ ಹುಷಾರ್ ಅಂತ ಭೀತಿ ಉಂಟು ಮಾಡೋರು ಯಾರು ಮಕ್ಕಳಲ್ಲಿ? ಅದಕ್ಕೇನೆ ಎಲ್ಲ ಶಿಕ್ಷಕರು ನಾವು ಈ ಪರೀಕ್ಷಾ ಪದ್ಧತಿಯಲ್ಲಿರುವಂಥ ಲೋಪದೋಷಗಳನ್ನು ನಾವು ಅರ್ಥ ಮಾಡ್ಕೋಬೇಕು. ಒಂದನೇ ತರಗತಿಗೆ ಸೇರಿಸುವಂಥ ಮಕ್ಕಳನ್ನು ಸೇರಿಸುವಂಥ ಪಾಲಕರಿಗೆ, ಪ್ರತಿಯೊಬ್ಬ ಪಾಲಕರ ಮನಸ್ಸಿನಲ್ಲೂ ಕೂಡ ಏನಿರುತ್ತೆ ಅಂದರೆ, ನನ್ನ ಮಗು ಈ ಓದಿದ ಮೇಲೆ ಯಾವುದಾದ್ರೂ ಒಂದು ಉದ್ಯೋಗ ಗಳಿಸ್ಬೇಕು ಅಂಥೇಳಿ. ಆದರೆ ಈಗಿನ ಪರಿಸ್ಥಿತಿಯಲ್ಲಿ ಅದು ಇಲ್ಲ. ಈಗಿನ ನಾವು ಶಿಕ್ಷಣ ಪದ್ಧತಿ ಏನಿದೆ ಅದರ ಮೂಲಕ ನಾವು ಶಿಕ್ಷಣವನ್ನು ಪೂರೈಸಿದ್ರೆ ಅದು ಸಿಗೋ ಥರ ಇಲ್ಲ. ಅದು ನಾನು ಉದಾಹರಣೆ ಹೇಳ್ತೀನಿ, ನೀವು ಗೂಗಲ್ನಲ್ಲಿ ಬೇಕಾದರೆ ಚೆಕ್ ಮಾಡ್ಕೊಂಡು ನೋಡ್ಬೋದು. 2019ರ ಅಂಕಿ ಅಂಶಗಳು ನಿಮಗೆ ಶಾಕ್ ಆಗ್ಬೋದು ಕೆಲವು ವಿಷಯಗಳನ್ನು ನಾನು ಹೇಳಿದ್ರೆ. ಪ್ರತಿ ವರ್ಷ ನಮ್ಮ ದೇಶದಲ್ಲಿ 15 ಲಕ್ಷ ಅಂದರೆ 1.5 ಮಿಲಿಯನ್ ಇಂಜಿನಿಯರ್ಸ್ ತಯಾರಾಗ್ತಾರೆ. ಇಡೀ ವಿಶ್ವದಲ್ಲೇ ಹೈಯೆಸ್ಟ್ ಅದು. ಆದರೆ ಆ 15 ಲಕ್ಷದಲ್ಲಿ ಕೆಲಸ ಸಿಗೋದು ಕೇವಲ 12 ಲಕ್ಷ ವಿದ್ಯಾರ್ಥಿಗಳಿಗೆ ಮಾತ್ರ. ಆದರೆ ಈಗಲೂ ಫಸ್ಟ್ ಸ್ಟ್ಯಾಂಡರ್ಡ್ಗೆ ತಮ್ಮ ಮಕ್ಕಳನ್ನು ಸೇರಿಸುವಂಥ ಪಾಲಕರ ಮನಸ್ಸಿನಲ್ಲಿ ನಮ್ಮ ಮಗ ಇಂಜಿನಿಯರ್ ಆಗಬೇಕು, ಕೆಲಸ ಸಿಗಬೇಕು ಅವನಿಗೆ, ಯಾವುದು ಭರವಸೆನೇ ಇಲ್ವೋ ಅದಕ್ಕೆ 20 ವರ್ಷ ನಾವು ಅವರನ್ನ ರೆಡಿ ಮಾಡ್ತೀವಿ. ಅವರು ಇಂಜಿನಿಯರ್ ಆದಮೇಲೆ ನಾವು ಸರ್ಕಾರವನ್ನು ದೂಷಿಸ್ಲಿಕ್ಕೆ ಪ್ರಾರಂಭ ಮಾಡ್ತೀವಿ, ಕೆಲಸ ಕೊಡಿ ಅಂತೇಳಿ. ಮತ್ತೆ ಆ ಒಂದನೇ ತರಗತಿಗೆ ಸೇರಿಸುವಾಗ ನಾವು ಪಾಲಕರಿಗೆ ಸ್ವಾತಂತ್ರ್ಯ ಕೊಟ್ಬಿಟ್ಟಿದ್ದೀವಿ, ನಿಮಗೆ ಬೇಕಾಗಿರೋ ಅಂತ ಆಯ್ಕೆ ಮಾಡಿ. ಇಂಗ್ಲೀಷ್ ಮೀಡಿಯಂ ತಗೊಳ್ತಾರೆ. ಮನೆಯಲ್ಲಿ ಇಂಗ್ಲೀಷ್ ಭಾಷೆಯನ್ನು ಸುಧಾರಿಸಲಿಕ್ಕೆ ಬೇಕಾಗಿರುವಂಥ ವಾತಾವರಣ ಇರೋದಿಲ್ಲ.
ಆದರೆ ತಯಾರು ಮಾಡ್ತಾರೆ, ಇಂಗ್ಲೀಷ್ ಮೀಡಿಯಂ ಹಾಕ್ತಾರೆ. 4 ಪದ ಇಂಗ್ಲೀಷ್ ಹಾಕಿ ಮಾತು ಆಡ್ಲಿಕ್ಕೆ ಶುರು ಮಾಡಿದ್ರೆ ಓ ದೊಡ್ಡ ಸಾಧನೆ ಮಾಡಿಬಿಟ್ಟು ನಮ್ಮ ಮಗು ಅಂತ ತಿಳ್ಕೊಳ್ತಾರೆ. ಆಮೇಲೆ ಕೆಲಸ ಸಿಗದೇ ಇದ್ದಾಗ ತುಂಬ ಪಶ್ಚಾತ್ತಾಪ ಪಡ್ತಾರೆ. ನಮ್ಮ ಶಿಕ್ಷಣ ಇದೆಯಲ್ಲ, ಅದು ನಮ್ಮ ಸಮಾಜದ, ನಮ್ಮ ದೇಶದ ಸಮಸ್ಯೆಗಳಿಗೆ ಅದು ಉತ್ತರ ಆಗಬೇಕು. ಆದರೆ ದುರಾದೃಷ್ಟವಶಾತ್ ಅದು ನಮ್ಮ ಸಮಸ್ಯೆಗಳಿಗೆ ಕಾರಣ ಆಗಿದೆ. ಎಜುಕೇಟೆಡ್ ಅನ್ಎಂಪ್ಲಾಯ್ಡನ್ನು ನಾವು ಸೃಷ್ಟಿ ಮಾಡಿ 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 ಹಾಕ್ತಾ ಇದ್ದೀವಿ. ಈ ವಿಷಯವನ್ನು ಫಸ್ಟ್ ಸ್ಟ್ಯಾಂಡರ್ಡ್ಗೆ ಸೇರುವಂತಹ ಪಾಲಕರಿಗೆ, ಮಕ್ಕಳನ್ನು ಸೇರಿಸುವಂಥ ಪಾಲಕರಿಗೆ ಯಾರು ಹೇಳಬೇಕಾಗಿರೋರು? ಪರೀಕ್ಷೆಯಲ್ಲಿ ಬರುವಂಥ ಫಲಿತಾಂಶನೇ ಆ ಮಗುವಿನ ಜೀವನದಲ್ಲಿ ಮುಖ್ಯ ಅಲ್ಲ. ಇನ್ನೂ ಒಂದು ವಿಷಯ ಹೇಳ್ತೀನಿ ನಾನು, ಅದು ಪಠ್ಯಕ್ರಮದ ವಿಷಯ. ಈಗ ನಮ್ಮ ರಾಜ್ಯದಲ್ಲೂ ಕೂಡ NCERT ಅಂದರೆ ಡೆಲ್ಲಿ ಇಡೀ ಮೆಟ್ರೋ ಸಿಟೀಸಲ್ಲಿ ಇರುವಂಥ CBSE syllabus ಅಂತ ಹೇಳಿದೆ, NCERT ಅವರು ತಯಾರು ಮಾಡಿರೋ ಸಿಲೆಬಸ್ ಇದೆ. ಅಂದರೆ ನೀವು ಡೆಲ್ಲಿಯಲ್ಲಿ ಇರುವಂಥ IAS ಆಫೀಸರ್ಸನ್ನು ನೀವು ಕಲ್ಪಿಸ್ಕೊಳ್ಳಿ, ಅವರು ಏನು ಓದ್ತಾರೋ ಅದನ್ನೇ ಇಲ್ಲಿರುವಂಥ ಹಳ್ಳಿಗಳಲ್ಲಿ, ಗ್ರಾಮಾಂತರ ಶಾಲೆಗಳಲ್ಲಿರುವಂತಹ, ಉದಾಹರಣೆಗೆ ಯಾರೋ ಬೊಮ್ಮುಗೌಡ ಅಂತ ಇಟ್ಕೊಳ್ಳಿ, ಒಬ್ಬ ಹುಡುಗ, ಅವನು ತುಂಬ ಶಿಕ್ಷಕರು, ಅವರ ಪಾಲಕರು ಹೆಬ್ಬೆಟ್ಟವರು, ಅವರು ಅದೇ ಓದಬೇಕು. ಅಂದರೆ ಕಲಿಕಾ ಸಾಮರ್ಥ್ಯ ಇಷ್ಟು ಅಜಗಜಾಂತರ ಇದೆ. ಆದರೆ ಅವರು ಕಲಿಬೇಕಾಗಿರೋದನ್ನು ಇವರು ನೀವು ಕಲೀರಿ ಅಂತ ಹೇಳಿ ನಾವು ಒತ್ತಾಯ ಮಾಡ್ತೀವಿ. ಇವರು ಕಲೀಲಿಕ್ಕೆ ಆಗದೇ ಇದ್ದಾಗ ಅವರನ್ನು ನಾವು ಹೀಯಾಳಿಸ್ತೀವಿ, ನೀನು ನಾಲಾಯಕ್ ಅಂತೇಳಿ. ಅವರ ಮನಸ್ಸಿನಲ್ಲಿ ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್ ಬೆಳೆಯುತ್ತೆ. ಹಾಗಾದರೆ ಶಿಕ್ಷಣ ಅಂದರೆ ಮೊಟ್ಟ ಮೊದಲನೇದಾಗಿ ಮಕ್ಕಳು 15 ವರ್ಷ ಶಿಕ್ಷಣ ಮಾಡ್ತಾರೆ ಅಂತ ಹೇಳಿದ್ರೆ ಅವರು ಕನಿಷ್ಠ ಸ್ವಾವಲಂಬಿಗಳಾಗಬೇಕು. ಆ ಥರ ಇಲ್ಲ ಅದು. ಇದನ್ನೆಲ್ಲ ಯೋಚನೆ ಮಾಡಬೇಕಾಗಿರೋ ಅಂಥವ್ರು ಯಾರು ಅಂತ ಹೇಳಿದ್ರೆ ಶಿಕ್ಷಕರು ಅಂತ ಅನಿಸುತ್ತೆ. ನಾವು ಮಕ್ಕಳ ಮನಸ್ಸಿನಲ್ಲಿ ಆ ಭೀತಿಯನ್ನು ನಿವಾರಣೆ ಮಾಡಬೇಕಾದ್ರೆ ಮೊಟ್ಟ ಮೊದಲನೇದಾಗಿ ಪರೀಕ್ಷೆಗೆ ಮತ್ತು ಪರೀಕ್ಷಾ ಫಲಿತಾಂಶಕ್ಕೆ ನಾವು ಕೊಡ್ತಾ ಇರುವಂಥ ಇಷ್ಟೊಂದು ಅತಿಯಾದ ಪ್ರಾಮುಖ್ಯತೆಯನ್ನು ನಿಲ್ಲಿಸಬೇಕು. ಈಗ ಏನಾಗೋಗಿದೆ ಅಂತ ಹೇಳಿದ್ರೆ, ಪರೀಕ್ಷೆ ಯಾಕೆ ನಡೆಯುತ್ತೆ ಹೇಳಿದ್ರೆ, ಯಾರು ನೆನಪಿಂದ ಉತ್ತರವನ್ನು ಬರೀತಾರೋ ಅವರು ಫಸ್ಟ್ ರ್ಯಾಂಕ್. ಶಿಕ್ಷಕನಾಗಿ 40 ವರ್ಷಕ್ಕಿಂತ ಜಾಸ್ತಿಯಾಗಿ ನನಗೆ ಅನುಭವ ಇದೆ, ಇಲ್ಲಿರುವಂಥ ಶಿಕ್ಷಕರಿಗೂ ಈ ಅನುಭವ ಇರ್ಬೋದು. ಕ್ಲಾಸ್ನಲ್ಲಿ ಎಷ್ಟೋ ಜನ ನಾವು ಕೇಳುವಂಥ ಪ್ರಶ್ನೆಗೆ ಉತ್ತರ ಹೇಳ್ತಿರ್ತಾರೆ, ನಮ್ಮ ಹತ್ರ ಚರ್ಚೆ ಮಾಡ್ತಾರೆ. ಅಂಥ ಮಕ್ಕಳು ಪರೀಕ್ಷೆಯಲ್ಲಿ ಒಳ್ಳೆ ರ್ಯಾಂಕ್ ಬಂದಿರಲ್ಲ.
ಆದರೆ ಒಂದು ಇಡೀ ವರ್ಷದಲ್ಲಿ ಒಂದು ಸಾರಿ ಬಾಯಿ ಬಿಟ್ಟಿರಲ್ಲ, ಆದರೆ ಅವರು ಫಸ್ಟ್ ರ್ಯಾಂಕ್ ಬಂದಿರ್ತಾರೆ. ಹೀಗೆ ಬರೇ ನೆನಪಿನ ಶಕ್ತಿಯ ಪರೀಕ್ಷೆ ನಡೀತಾ ಇದೆ. ಈ ಪರೀಕ್ಷಾ ಪದ್ಧತಿಯಿಂದಾಗಿ ಮಕ್ಕಳಲ್ಲಿ ಸ್ವಂತಿಕೆ ಬೆಳೀತಾ ಇಲ್ಲ, ಸೃಜನಶೀಲತೆ ಬೆಳೀತಾ ಇಲ್ಲ. ಅವರು ಬರೇ ಕಾಪಿ ಕ್ಯಾಟ್ಸ್ ಅಂತ ಹೇಳ್ತಾರೆ, ಆ ಥರ ಆಗಿ ಬೆಳೀತಾ ಇದ್ದಾರೆ. ಅಮೇರಿಕಾದಲ್ಲಿ ಪ್ರತಿ ವರ್ಷ 2-3 ಜನ ಆದರೂ ನೊಬೆಲ್ ಲಾರೆಟ್ಸ್ ಹುಟ್ಕೊಳ್ತಾರೆ. ಯಾಕೆ? ಫಿನ್ಲೆಂಡ್ ಇಡೀ ವಿಶ್ವದಲ್ಲಿ ಅತ್ಯಂತ ಶಿಕ್ಷಣದಲ್ಲಿ ಅತ್ಯಂತ ಮುಂದುವರೆದಿರೋದು ಅಂತ ಹೇಳಿದ್ರೆ ಫಿನ್ಲೆಂಡ್. ಆಶ್ಚರ್ಯ ಆಗ್ಬೋದು, ಪ್ರಪಂಚದ ಮೂಲೆ ಮೂಲೆಗಳಿಂದ ಫಿನ್ಲೆಂಡ್ಗೆ ಬರ್ತಾರೆ. ಯಾಕೆ ಅಂದರೆ ಆ ದೇಶದಲ್ಲಿರುವಂತಹ ಶಿಕ್ಷಣ ಪದ್ಧತಿಯನ್ನು ನೋಡಲಿಕ್ಕೆ, ಅಧ್ಯಯನ ಮಾಡಲಿಕ್ಕೆ. ಎಜು ಟೂರಿಸಮ್ ಅಂತ ಕೇಳಿದ್ದೀರಾ ನೀವು? ಆ ಫಿನ್ಲೆಂಡಲ್ಲಿ ನಡೆಯುತ್ತೆ. ಅಲ್ಲಿ ಒಬ್ಬ ಟೀಚರ್ ಹೇಗೆ ಅವರಿಗೆ ಪ್ರಾಮುಖ್ಯತೆ ಇದೆ ಅಂತ ಹೇಳಿದ್ರೆ, ಇಲ್ಲಿ IAS officer ಆಗಿ DC ಆಗಿದ್ರೆ ನಾವು ಎಷ್ಟು ಅವರಿಗೆ ಪ್ರಾಮುಖ್ಯತೆ ಕೊಡ್ತೀವೋ, ನಮ್ಮ ಮಕ್ಕಳು ಕೂಡ IAS ಆಗಬೇಕು ಅಂತ ಆಶಿಸ್ತೀವಲ್ಲ, ಅಲ್ಲಿರೋ ಮಕ್ಕಳು ನಾನು ಟೀಚರ್ ಆಗಬೇಕು ಅಂತ ಆಶಿಸ್ತಾರೆ. ಯಾವಾಗ ನಮ್ಮದು ಪರಿಸ್ಥಿತಿ ಬದಲಾಗೋದು? ಅದಕ್ಕೆ ಏನು ಮಾಡಬೇಕು? ಸೊ ನನಗೆ ಅನಿಸುತ್ತೆ, ಪರೀಕ್ಷೆ ಹಾಗಾದರೆ ಪರೀಕ್ಷೆ ಮಾಡಬಾರ್ದ? ಮಾಡಬೇಕು. ಪರೀಕ್ಷೆ ದಿನವೂ ಆಗಬೇಕು. ಅವರ ಮೌಲ್ಯಮಾಪನ ಮಾಡಿರೋ ಅಂಥ ಫೈಲ್ ಇದೆಯಲ್ಲ, ಇದು ನಮ್ಮ ಈ ಸೂಪರ್ ಕಂಪ್ಯೂಟರಲ್ಲಿ ಇರಬೇಕು. ಅದಕ್ಕೆ ನಾವು ಮೊದಲು ಪ್ರಾಮಾಣಿಕರಾಗಿರ್ಬೇಕು. ಅದು ಜೀವನ ಶಿಕ್ಷಣ. ನಾವು ಅವರಿಗೆ ಕಲಿಸೋ ಅಂತಹ ಲೈಫ್ ಲೆಸನ್ಸ್ ಇದೆಯಲ್ಲ, ಅದು ಇಂಪಾರ್ಟೆಂಟು. ಟೆಕ್ಸ್ಟ್ ಬುಕ್ಕಲ್ಲಿರೋ ಅಂಥದ್ದು ಅದು ಮುಖ್ಯ ಅಲ್ಲ. ಇಲ್ಲಿ ವಿವೇಕಾನಂದ ಹೈಸ್ಕೂಲ್ನ ಟೀಚರ್ ಇದ್ದಾರೆ, ಸಮುದ್ರದ ತುಂಬ ತೀರದಲ್ಲೇ ಇದೆ. ಅಲ್ಲಿ 10th ಸ್ಟ್ಯಾಂಡರ್ಡಲ್ಲಿ ಹೋಗ್ತಾ ಇರುವಂಥ ಮಕ್ಕಳಿಗೆ ಒಂದು ದಾರ ಗಾಳ ಹಿಡಿದು, ದಾರ ಹಾಕಿ ಉದ್ದದ ದಾರ, ಆ ಸೇತುವೆ ಮೇಲೆ ಕಾಳಿ ರಿವರ್ ಬ್ರಿಡ್ಜ್ ಏನಿದೆ ಅದ್ರ ಮೇಲೆ ನಿಂತ್ಕೊಂಡು ಗಾಳ ಹಾಕಿ ಮೀನು ಹಿಡಿಯೋದು ಗೊತ್ತಿದೆ. ಇದು ವಿದ್ಯೆ ಅಲ್ವಾ? ಇದು ಅವ್ರಿಗೆ ಅನ್ನ ಕೊಡತ್ತೆ. ಆದರೆ ಇಲ್ಲ, linear equations in 2 variables ಅದನ್ನೇ ನೀನು ಓದಬೇಕು ಅಂತ ನಾವು ಹೇಳ್ತೀವಿ. ಹಾಗಾದ್ರೆ ಎಲ್ಲಿ ತಪ್ಪಿದ್ದೀವಿ ನಾವು? ಈ ದೇಶದ ನಾವು ಭಾರತ್ ಮಾತಾ ಕಿ ಜೈ ಅಂತ ಹೇಳ್ತೀವಿ, ನಮ್ಮ ಭಾರತ ಮಾತೆ ಅಂತ ಹೇಳ್ತೀವಿ. ಒಂದು ಕುಟುಂಬದಲ್ಲಿ ಒಬ್ಬ ತಾಯಿ ಇರ್ತಾಳೆ. ನಾವೆಲ್ಲರೂ ಇಲ್ಲಿರೋವಂಥವ್ರು ಬಂಧುಗಳು. ಆ ದೃಷ್ಟಿಯಿಂದ ಒಂದು ಕುಟುಂಬಕ್ಕೆ ಸೇರಿಡೋರು ನಾವೆಲ್ಲರೂ ಕೂಡ ಅತಿ ಗಂಭೀರವಾಗಿ ಈ ಬಗ್ಗೆ ಯೋಚನೆ ಮಾಡಬೇಕು ಅಂತ ನಿಮ್ಗೆ ಅನ್ಸಲ್ವಾ? ನಾವೆಲ್ಲರೂ ಯೋಚನೆ ಮಾಡೋಣ. ಹಾಗಾದರೆ ಈ ವ್ಯವಸ್ಥೆಯನ್ನು ಕೆಡಿಸ್ಲಿಕ್ಕೆ ಸಾಧ್ಯನಾ? ಇಲ್ಲ.
ವ್ಯವಸ್ಥೆಯನ್ನು ಪೂರ್ತಿ ಒಪ್ಕೊಂಡ್ರೂ ನಾವು ಚೇಂಜ್ ಮೇಕರ್ಸ್ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾದರೆ ನಾವು ಮಾಡ್ಬೋದಾಗಿರೋದೇನು ಅಂದರೆ, ವ್ಯವಸ್ಥೆಯಲ್ಲಿದ್ದು ಈ ವ್ಯವಸ್ಥೆಯ ಲೋಪದೋಷಗಳೇನು ಅಂತ ತಿಳ್ಕೊಂಡಿದ್ದು ಮಕ್ಕಳಿಗೆ ಸರಿಯಾದ ಮಾರ್ಗದರ್ಶನ ಮಾಡೋದು. ಇದು ನಮ್ಮ ಮುಂದೆ ಇರುವಂಥ ಸವಾಲು. ಹಾಗೆ ನೋಡಿದ್ರೆ ಜ್ಞಾನ ಪಡೆಯೋದ್ರಿಂದ ಮಕ್ಕಳಲ್ಲಿ ಸಂತೋಷ ಆಗ್ಬೇಕು, ಆನಂದ ಆಗ್ಬೇಕು. ಉದಾಹರಣೆಗೆ ನಾನು ಹೇಳ್ತೀನಿ, ನಾವು ಹೇಳ್ತೀವಿ ಸೂರ್ಯ ಕಾರವಾರದಲ್ಲಿ ಬೀಚಲ್ಲಿ ನೋಡಿರೋವಂಥವ್ರು ಹೇಳ್ತಾರೆ ಸೂರ್ಯ ಮುಳುಗದ ಅಂತ ಹೇಳ್ತಾರೆ. ತಪ್ಪು ಇದು. ನಾವು ವಿಜ್ಞಾನದ ಶಿಕ್ಷಕರು ಯಾವತ್ತು ಆ ಮಗುವಿಗೆ ಹೇಳ್ತೀವ, ಇಲ್ಲ ಸೂರ್ಯ ಮುಳುಗಲ್ಲ, ಸೂರ್ಯ ಇದ್ದಲ್ಲೇ ಇರ್ತಾನೆ, ಭೂಮಿ ತಿರುಗ್ತಾ ಇರೋದ್ರಿಂದ ಆ ರೀತಿ ಅನುಭವ ಆಗತ್ತೆ ನಮಗೆ. ಇದಕ್ಕೆ ಒಂದು ಉದಾಹರಣೆ ಕೊಟ್ಟು ಹೇಳಬೇಕು. ನಾವು ಬಸ್ಸಲ್ಲಿ ಕೂತ್ಕೊಂಡು ಅಂಕೋಲಾಗ ಹೋಗ್ತೀವಿ, ಅಂಕೋಲ ಬಂತು ಅಂತ ಹೇಳ್ತೀವಿ. ಅಂಕೋಲ ಎಲ್ಲಿ ಬರುತ್ತೆ? ಅಂಕೋಲಕ್ಕೆ ಜೀವ ಇದೆಯಾ? ಕಾಲಿಟ್ಕೊಂಡು ನಡ್ಕೊಂಡು ಬರುತ್ತಾ? ಇಲ್ಲ, ನಾವು ಬಸ್ನಲ್ಲಿ ಸ್ಥಿರವಾಗಿ ಕೂತ್ಕೊಂಡಿರೋದ್ರಿಂದ ಬಸ್ ಅಂಕೋಲಾಗೆ ತಲುಪಿದಾಗ ಅಂಕೋಲ ಬಂತು ಅಂತ ಹೇಳ್ತೀವಿ. ತಪ್ಪಿದು. ಇದನ್ನ ಹೇಳಿ ಮಕ್ಕಳಿಗೆ ನೀವು ವಿವರಿಸಿದ್ರೆ ಮಕ್ಕಳಿಗೆ ಆನಂದ ಆಗುತ್ತೆ. ಎಂಥ ಅದ್ಭುತವಾಗಿರುವಂಥ ಜ್ಞಾನ ನಾನು ಪಡೆದೆ ಅಂತೇಳಿ. ಆ ಜ್ಞಾನ ಇದೆಯಲ್ಲ, ಆ ಆನಂದ ಇದೆಯಲ್ಲ, ಅದನ್ನು ಅನುಭವಿಸ್ಬೇಕು ಅವರು. ಇದನ್ನ ಹೇಳ್ತಾರೆ learning should be a joyful experience ಅಂತ ಹೇಳ್ತಾರೆ. ಕಲಿಕೆ ಅದು ಹೊರೆ ಆಗಬಾರ್ದು, ಒತ್ತಡ ಆಗಬಾರ್ದು. ನಾವು ಮಕ್ಕಳಿಗೆ ಓದು, ಬರೀ, ಹೋಮ್ವರ್ಕ್ ಮಾಡು ಅಂತ ಹೇಳಿ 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 ಒತ್ತಡ ಹಾಕೋದ್ರಿಂದ ಅವರಲ್ಲಿರುವಂಥ ಕುತೂಹಲ, ಜ್ಞಾನ ತೃಷೆ ಇದು ಯಾವುದು ಅರಳುತ್ತಾ ಇಲ್ಲ, ಹೀಗಾಗೋಗ್ಬಿಟ್ಟಿದೆ. ಅದಕ್ಕೋಸ್ಕರ ಇಲ್ಲಿರುವಂಥ ಎಲ್ಲ ಅನುಭವಿಗಳು ಈ ಬಗ್ಗೆ ಯೋಚನೆ ಮಾಡಬೇಕು.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ Mixer, grinder, fan, cooker, tawa, flask, micro ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, 2 ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ Moni Basti main road, Bhatkal, Indian bank ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.